ರಿಕ್ಷಾ ಚಾಲಕ.
ರಿಕ್ಷಾ ಚಾಲಕ.
ರಿಕ್ಷಾ ಚಾಲಕರ ಬಗ್ಗೆ ಮಾಡಿರೋಂಥ ಈ ಮೂವಿ.
ಈ ಒಂದು ಚಿತ್ರ ನಮ್ಮ ಚಾಲಕರ ಇವತ್ತೊಂದು ದಿನ ಏನು ನಡೀತಿದೆ ಅದ್ರ ಬಗ್ಗೆ ಇರೋವಂಥ ಚಿತ್ರ. ಇದಕ್ಕೆ ಕರ್ನಾಟಕದಾದ್ಯಂತ ಇರೋ ಚಾಲಕರ ಕುಟುಂಬ, ಚಾಲಕರುಗಳು ಹಾಗೂ ಸಾರ್ವಜನಿಕರು ನಮ್ಮ ಚಾಲಕರ ಬಗ್ಗೆ ಏನು ಇವತ್ತಿನ ದಿನ ತೊಂದರೆಗಳಾಗ್ತಿದೆ ಅದ್ರ ಬಗ್ಗೆ ತೆಗೆದಿರೋಂಥ ಚಿತ್ರ ಉತ್ತಮವಾಗಿದೆ. ಹಾಡುಗಳು ನೋಡಿದ್ವಿ, ಸೂಪರ್ ಆಗಿದೆ. ಇದೇ 17ನೇ ತಾರೀಕು ಅಶ್ವಿನಿ ಮೇಡಮ್ ಅವರು ಆಡಿಯೋ ಲಾಂಚ್ ಮಾಡ್ತಾ ಇದ್ದಾರೆ ಪುನೀತ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ. ದಯವಿಟ್ಟು ತಾವೆಲ್ಲರೂ ಚಾಲಕರುಗಳು ಕುಟುಂಬ ಸಮೇತರಾಗಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ತಿಳಿಸ್ಕೊಡ್ಬೇಕು ಇವತ್ತಿನ ದಿನ ನಮ್ಮ ಕಷ್ಟ ಏನು ಅಂತ. ಈ ಒಂದು ರಿಕ್ಷಾ ಚಾಲಕ ಪಿಕ್ಚರ್ನ ಅವರು ಭಾರಿ ಕಷ್ಟಪಟ್ಟು ಇಷ್ಟದಿಂದ ತೆಗೆದಿದ್ದಾರೆ. ಇವತ್ತಿನ ದಿನ ಚಾಲಕರ ಕುಟುಂಬ ಯಾವ ರೀತಿ ಸಂಕಷ್ಟದಲ್ಲಿದೆ, ಪ್ರತಿಯೊಬ್ಬರು ಆಟೋ ಚಾಲಕರೆಲ್ಲ, ಕಾರ್ ಚಾಲಕರು, ಕ್ಯಾಬ್ ಚಾಲಕರು, ಲಾರಿ ಚಾಲಕರು, ಪ್ರತಿಯೊಬ್ಬರ ಸಮಸ್ಯೆನೇ ಇದು.
ಪ್ರತಿಯೊಬ್ಬರು ಚಾಲಕರು ಇದಕ್ಕೆ ಬೆಂಬಲ ಕೊಡಬೇಕು. ಚಾಲಕರ ಕಷ್ಟ ಏನಿದೆ ಸರ್ಕಾರಕ್ಕೆ ತಿಳಿಬೇಕು.